Hi guys, welcome back to my channel again. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ಬಿಡಿ, ಖುಷಿ ಖುಷಿಯಾಗಿರಿ. ಇವತ್ತೊಂದು ಸಿಂಪಲ್ ಆದೊಂದು ವ್ಲಾಗ್ ಹಾಕ್ತಾ ಇದ್ದೇನೆ. ಬೇರೆ ಬೇರೆ ವಿಷಯಗಳಿವೆ, ಆದರೆ ಪರ್ಟಿಕ್ಯುಲರ್ ಆಗಿ ಒಂದೇ ವಿಷಯದ ಬಗ್ಗೆ ಯಾವಾಗಲೂ ವೀಡಿಯೋ ಮಾಡ್ತೇನಲ್ವ, ಹಾಗಲ್ಲ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಹಾಗೆ ನೋಡ್ಕೊಂಡು ಬನ್ನಿ ವಿಡಿಯೋ.
ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಸೂರ್ಯನ ಕಿರಣ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಿಡಗಳ ಮಧ್ಯದಿಂದ. ಈ ಟೈಮಲ್ಲಿ ಸೂರ್ಯನ ಕಿರಣದಿಂದ ಡಿ ವಿಟಮಿನ್ ಸಿಗುತ್ತೆ. ನಾವು ತಿಂಡಿ ತಿಂದಾದ್ಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅಂತೂ ಹೊರಗೆ ಇದ್ದೇ ಇರ್ತೇವೆ. ಈ ಬೆಳಕು ನೋಡೋದಕ್ಕೆ, ಆ ಟೈಮಲ್ಲಿ ಗಿಡಗಳ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಮ್ಮನೆ ಅಂಗಳದಲ್ಲಿ ಹೀಗೊಂದು ಬೆತ್ತದ ಕುರ್ಚಿಯನ್ನು ಇಟ್ಟಿರ್ತೇವೆ, ಅದರ ಮೇಲೆ ಹೀಗೆ ಕುತ್ಕೊಳ್ಳೋದು ಬೋರ್ ಆಗುವಾಗ. ಈಗ ಬೆಳಗಿನ ಟೈಮ್ ನಾನಲ್ಲಿ ಕುತ್ಕೊಳ್ತೇನೆ, ನಾನು ಅಮ್ಮ ಎಲ್ಲ. ಆಗ ಸೂರ್ಯನ ಬೆಳಕು ನೇರ ತಾಗತ್ತಲ್ವ, ಕರೆಕ್ಟ್ ಆಗತ್ತೆ ನಮಗೆ. ಒಂದು 10-15 ನಿಮಿಷ ಕುತ್ಕೊಳ್ತೇವೆ, ನ್ಯಾಚುರಲ್ಲಾಗಿ ಡಿ ವಿಟಮಿನ್ ಸಿಗತ್ತಲ್ವ.
ತುಂಬ ಬೆಳಕು ಹೊಡೆಯುತ್ತೆ ಅಂತ ಅನಿಸುತ್ತೆ, ಬಟ್ ವಿಟಮಿನ್ ಡಿ ಸಿಗತ್ತಂತೆ, ಅದಕ್ಕೋಸ್ಕರ ಈ ಥರ ಬೆಳಕು ಬರುವಲ್ಲೇ ನಾವು ಕುತ್ಕೊಳ್ಳೋದು.
ಹಕ್ಕಿಗಳೆಲ್ಲ ನೋಡೋದಕ್ಕೆ ಚೆನ್ನಾಗಲ್ವಾ? ನಮ್ಮ ಮನೆ ಹತ್ರ ತುಂಬಾ ಬರ್ತವೆ ಬಿಡಿ, ಒಂದಲ್ಲ ಒಂದು ಬೇರೆ ಬೇರೆ ರೀತಿಯ ಹಕ್ಕಿಗಳು. ಹಕ್ಕಿಗಳ ಚಿಲಿಪಿಲಿ ಎಲ್ಲ ನೋಡಿ. ನಮ್ಮನೆ ಗುಲಾಬಿ ಗಿಡಗಳಲ್ಲಿ ಎಷ್ಟು ಗುಲಾಬಿ ಹೂಗಳಾಗಿವೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತಲ್ವಾ? ಗಿಡಗಳ ತುಂಬ ಹೂ ಹಾಗೇ ಇರ್ಬೇಕು, ಚಂದ ಅಲ್ವಾ? ಈ ಮನೆ ನಮ್ಮ ಎದುರಿಗಿದೆ, ಎದುರಿನ ಮನೆ. ಈ ಮನೆ ಮೇಲೆ ನೀರಿನ ಟ್ಯಾಂಕ್ ಇದೆ ನೋಡಿ, ಯೂಶ್ವಲಾಗಿ ಎಲ್ಲರ ಮನೆ ಮೇಲೆ ಇರುತ್ತೆ ನೋಡಿ. ಆ ಟ್ಯಾಂಕ್ ಮೇಲೆ ಇವತ್ತೇನಾಯಿತು ಗೊತ್ತುಂಟಾ? ನಮ್ಮನೆಗೊಂದು ಡೈಲಿ ನವಿಲು ಬರುತ್ತೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದೆ, ಈ ನವಿಲು ನಮ್ಮನೆಗೆ ದಿನಾ ಬರುತ್ತೆ ಯಾಕೆ ಏನು ಅಂತ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಒಮ್ಮೆ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ ವಿಡಿಯೋ. ಹಾಗೆ ಈ ನವಿಲು ಉಂಟಲ್ವ, ಇವತ್ತು ಬಂದು ಆ ಟ್ಯಾಂಕ್ ಹತ್ರ ಮೇಲೆ ಕೂತ್ಬಿಟ್ಟಿದೆ ಆಯಿತಾ, 1 ಗಂಟೆ.
ನಾನು ಈಗಾಗಲೇ ತೋರಿಸಿದ್ದೇನಲ್ವ, ಆ ಮನೆಯಲ್ಲೇ ನೋಡಿ ಮೇಲೆ ಹತ್ಕೊಂಡು ಕೂತ್ಕೊಂಡಿದ್ದೆ ನವಿಲಾಯ್ತಾ. ಆಗಿಂದ 1 ಗಂಟೆ ಆಯಿತು ಹಾಗೇ ಬೊಬ್ಬೆ ಹಾಕೋದು. ಯಾಕೆ ಏನು ಅಂತ ನಮಗಂತೂ ಅರ್ಥ ಆಗಲ್ಲಲ್ವ. ಆದರೆ ನಾವು ಯಾಕೆ ಅದು ಕೆಳಗಿಳಿತಾನೂ ಇಲ್ಲ, ಹಾರಿ ಹೋಗ್ತಾ ಇಲ್ಲ. ಯಾಕಂದರೆ ತೆಂಗಿನ ಮರದಿಂದ ತೆಂಗಿನ ಮರಕ್ಕೆ ಹಾರಿ ಹೋಗುತ್ತಲ್ವ, ಅಷ್ಟು ಸ್ಟೆಮಿನಾ ಇರುತ್ತೆ ಅದಕ್ಕೆ. ಆದರೆ ಅಲ್ಲಿ ಮೇಲೆ ಹತ್ತಿ ಕೂತ ಮೇಲೆ ಯಾಕೆ ಬೊಬ್ಬೆ ಹಾಕ್ತಿದೆ ನೋಡಿ. ಹಾಗೆ ಒಂದೇ ಲೆಕ್ಕದಲ್ಲಿ ನೋಡ್ತಾನೇ ಕೂತ್ಕೊಂಡಿರತ್ತೆ ಸ್ವಲ್ಪ ಹೊತ್ತು, ಮತ್ತೆ ಬೊಬ್ಬೆ ಹಾಕೋಕ್ಕೆ ಶುರುವಾಗತ್ತೆ. ವಿಚಿತ್ರ ಅನಿಸೋಯ್ತು ಮಾತ್ರ. ಹಾಗೆ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿಕೊಂಡೆ ನಾನು. ನವಿಲಿನ ಸ್ಟ್ಯಾಚ್ಯೂ ಇಟ್ಟಿದ್ದಾರಾ ಅಂತ ಅನಿಸುವಷ್ಟು ಸುಮ್ಮನೆ ಅಲುಗಾಡದೆ ಕೂತ್ಕೊಂಡಿದ್ದೆ ಆಯಿತಾ ಎಷ್ಟೊತ್ತು. ನೋಡಿದ್ರ ಅಂತೂ ಬೊಬ್ಬೆ ಹಾಕಿ ಹಾಕಿ ಸಾಕಾಯಿತು ಅಂತ ಕಾಣುತ್ತೆ. 1.5-2 ಗಂಟೆ ನಂತರ ನೋಡಿ ಕೆಳಗಿಳಿದು ಹೋಗಿದೆ ಅದು. ಇಲ್ಲಿ ನೋಡಿ ನಮ್ಮ ಪಕ್ಕದ ಮನೆಗೆ ಪೇಂಟಿಂಗ್ ಆಗ್ತಿದೆ ಕಿಟಕಿಯಲ್ಲಿ, ಪೇಂಟರ್ ಬ್ಯುಸಿ. ಹೆಲಿಕಾಪ್ಟರ್ ನೋಡಿ ಆಗಾಗ ನಮ್ಮನೆ ಮೇಲೆ ಹಾರಾಡ್ತಾ ಇರತ್ತೆ.
ನಮ್ಮನೆ ಹೊರಗಡೆ ಮಾಡಿ ಮೇಲೆ ಹೋಗೋ ಮೆಟ್ಲ ಮೇಲೆ ಒಂದು ಬೆಕ್ಕು ನಿದ್ದೆ ಮಾಡ್ತಾ ಇದೆ. ಸುಮ್ಮನೆ ಹೊರಗೆ ಹೋಗಿ ನೋಡೋಣ, ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ ಮೆಟ್ಲ ಹತ್ರ ಒಂದು ಬೆಕ್ಕು ಮಸ್ತಾಗಿ ಕುತ್ಕೊಂಡ್ಬಿಟ್ಟಿದೆ. ನಿದ್ದೆ ಅದಕ್ಕೆ ಆಕಳಿಕೆ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಿದೆ, ಬೇರೆ ಕೆಲಸ ಇಲ್ಲಲ್ಲ.
ಆಯಿತು, ನಾನೊಂದೆರಡು ಸಲ ಮಿಯಾವ್ ಮಿಯಾವ್ ಅಂದ್ಬಿಟ್ಟೆ, ಇಳಿದು ಹೊರಟೆ ಬಿಡ್ತು, ಸುದ್ದಿಯೇ ಬೇಡ ಅಂತ.
ನೋಡಿ ಆ ನವಿಲು ನೋಡಿ ಮೇಲೆ ಅಷ್ಟಕ್ಕೊಂದು ಬೊಬ್ಬೆ ಹೊಡಿತಿತ್ತಲ್ಲ, ಈಗ ಅಂಗಳಕ್ಕೆ ಬಂದು ಹೇಗೆ ಡ್ಯಾನ್ಸ್ ಮಾಡ್ತಿದೆ ಅಂತ.
ಈ ಹಕ್ಕಿಯೆಲ್ಲ ಆಹಾರ ಹುಡ್ಕೊಂಡು ಹೋಗ್ತಾವೆ. ಇಲ್ಲಿ ನೋಡಿ ದನ ತಿಂದ ಆಹಾರವನ್ನು ಅಗಿತಾ ಇದೆ. ಹಾಗೆಯೇ 1 ಗಂಟೆ ನಿಂತ್ಕೊಂಡು ಅಗಿತಾ ಇರುತ್ತೆ, ಗೊತ್ತೇ ಇರುತ್ತೆ ನಿಮಗೆಲ್ಲ. ದನ ಎಲ್ಲ ಹಾಗೆ ಅಲ್ವಾ. ನಾವು ಮನುಷ್ಯರು ಬೇಡದ ವಿಚಾರ ಎಲ್ಲ ತಲೆ ಒಳಗೆ ಇಟ್ಕೊಂಡು ಹೀಗೇ ಇದು ಆಹಾರ ಆಗದಂಗೆ ನಾವು ಮೆಲುಕು ಹಾಕ್ತಾ ಇರ್ತೇವಲ್ಲ ಹಾಗೆ.
ಈ ಅಜ್ಜಿ ನೋಡಿ, ಬೆಳಗ್ಗೆ ಬೇಗ ಎದ್ದು ಗಿಡಗಳಿಂದ ಹೂವೆಲ್ಲ ತೆಗೆದು ಚಂದ ಮಾಲೆ ಮಾಡಿ ದೇವರಿಗೆ ಹಾಕ್ತಾರೆ. ಬ್ಯುಸಿ ಹಾಗೆ ಎಲ್ಲ ಅವರವರ ಲೋಕದಲ್ಲಿ ಬ್ಯುಸಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಯಾಕಂದರೆ ನನ್ನ ಈ ಚಾನಲಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಹಾಕ್ತಾ ಇರ್ತೇನೆ ನಾನು. ಯಾವಾಗಲೂ ಅದೇ ರಾಗ ಅದೇ ಹಾಡು ಅಂತ ಒಂದೇ ಲೆಕ್ಕ ವ್ಲಾಗಿಂಗ್ ಇರಲ್ಲ. ಸೊ ಬೇರೆ ಬೇರೆ ಟಾಪಿಕ್ಕು ಇನ್ಫಾರ್ಮೇಟಿವ್ ಇರುತ್ತೆ, ಕಾಮಿಡಿ ಇರುತ್ತೆ, ಡ್ಯಾನ್ಸ್ ಕೂಡ ಇದೆ, ಆ್ಯಕ್ಟಿಂಗ್ ಕೂಡ ಇದೆ. ಹಾಗೆ ತುಂಬಾ ವೆರೈಟಿ ವೀಡಿಯೋಸ್ ಹಾಕ್ತಾ ಇರ್ತೇನೆ, ಸಿನಿಮ್ಯಾಟಿಕ್ ವೀಡಿಯೋಸ್ ಇರುತ್ತೆ, ಹಾಗೆ ಬೇರೆ ಬೇರೆ. ಹಾಗೆ ಒಮ್ಮೆ ವಿಸಿಟ್ ಮಾಡಿ, ಗೊತ್ತಾಗತ್ತೆ ನಿಮಗೆ ಎಷ್ಟು ವೆರೈಟಿ ವೀಡಿಯೋಸ್ ಇದೆ ಅಂತ. ಹಾಗೆ ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ ಆಯಿತಾ. ಹಾಗೆ ಎನ್ಕರೇಜ್ ಮಾಡಬೇಕಲ್ವ ನೀವು ಕೂಡ. ಯಾವಾಗಲೂ ಅದೇ ರಾಗ ಅದೇ ಹಾಡು ಅಂತ ವ್ಲಾಗಿಂಗ್ ಮಾಡ್ತಾಯಿದ್ರೆ ನೋಡೋರಿಗೂ ಬೋರ್ ಆಗುತ್ತೆ. ಸೊ ನಾನು ಆದಷ್ಟು ಬೇರೆ ಬೇರೆ ಕಂಟೆಂಟ್ ಹಾಕೋಕ್ಕೆ ಟ್ರೈ ಮಾಡಿಕೊಂಡು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು ಅಲ್ವಾ.
ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. Take care, bye.